ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಈ ಕೊಪ್ಪಳ ಹತ್ರ ಬಿನ್ನಾಳಾಗ ದೊಡ್ಡ ಲಾಲ್ ಸಾಬ್ ಗದ್ದಿಗೆ ಆಶೀರ್ವಾದ ಮಾಡ್ತೀನಿ ಅದು ನಡೆಯಕತ್ತೈತಿ ಈಗ. ಅದಕ್ಕ ಬೇರೆ ಅಲ್ಲೇ ಮಗ್ಗಲ ಹಳ್ಳಿಯ ಒಬ್ಬ ಬಂದು ಬಂದು ಇಲಿ ಹಾಕಿದಾಗ ಕಡ ಹಾಕಿದಾಗ ಬಂದು ಬಂದು ಹೋಗ್ತಾನೆ. ಅದನ್ನ ಇವ ಹಲ್ಲಿ ನುಂಗಿ ಪ್ರಶ್ನೆ ಮಾಡ್ಕೊಂಡನ. ಅದು ದರ್ಗಾ ಗದ್ದಿ ಅಲ್ಲಿಂದ ಯಾರಾದರೂ ಬರುದ, ಅದನ್ನ ಕಟ್ ಮಾಡಕ್ಕಂತೂ ಬರಲಿ, ಬಂದ್ ಮಾಡಕ್ಕಂತೂ ಬರಲಿ, ಅದಕ್ಕೆ ಚಿಂತೆ ನಿನಗೆ ಯಾಕೆ ಬೇಕು?
ಏನು ಕಟ್ ಮಾಡೋದು, ಅದು ಮಾಡಿ ಹೋಗುದ್ನ್ಯಾಗ ಹಳ ಹೋಗ್ಬಿಡಲ್ಲ.
ನಿನಗ ನಾ ಏಟ ವಚನ ಕೊಡ್ತೀನಿ, ಆ ಸೇವೆ ಮಾಡ್ಕೊಂತ ಹೋಗು. ಯಾರು ಏನು ಯಾಪ ಬಂದು ಏನು ಮಾಡಿದ್ರು ಅದಕ್ಕೆ ಏನು ಕೆಲಸ ಆಗುದಿಲ್ಲ, ಏನು ನಾಗುದಿಲ್ಲ. ಹೊಲ ಮಲ್ಲ ಪ್ರಶ್ನೆ ಮಾಡ್ಬೇಡ ನನಗೆ. ನಾ ಏಟ್ ಹೇಳಿ ಆತ ತಿಳ್ಕೊಳ್ಳೋದು ಮಾಡಿ.
ಮೂಲತಃ
ಹ್ಞೂ ಹ್ಞೂ.
ಒಂದು ಆನೆ ಹೊಸರು ಯಾವ ಹೊಸರು ಅದು?
ಹಾಂ.
ಆ ಹೆಣ್ಣು ಮಗಳನ್ನ
ಹ್ಞೂ.
ಗಂಡ
ಹೌದು.
ಹುಚ್ಚದನಂತ.
ಹೌದು.
ಅವ ಹಿಂದ್ಗೋರಿ ಹೆಂಡತಿ ಅಂತನೂ ಬಂದಿಲ್ಲ.
ಹೌದು.
ಮತ್ತು ಅದು ಬೇಡ ಬೇಡಪ್ಪ, ನಾವು ಎರಡನೇದ್ದು ನೋಡಿ ಮಾಡ್ಬೇಕಂತ ಮಾಡಿ
ಹೌದು.
ನಿನ್ನ ಪರ್ಮಿಷನ್ ಕೊಟ್ಟರೆ ನಾವು ಮಾಡೋರು ಅಂತ ಕೇಳ್ತಾರೆ.
ಹೌದು. ಹೌದು. ಹೌದನ್ರಿ?
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಹೇಬ್ ಇದು ಕೂಡಿಸಿದ್ದು ಹರಿಸೋ ದೇವ್ರಲ್ಲಿದೆ.
ಹೌದು.
ಮೊದಲೇಕ್ ಏನ್ ಮಾಡ್ತಿದ್ರಪ್ಪ ಇವ್ರು? ಆ ಹುಚ್ಚು ನೋಡಿ ಕನ್ಯೆ ಹೆಂಗ್ ಕೊಟ್ಟರು, ಲಗ್ನ ಹೆಂಗ್ ಮಾಡಿದ್ರು?
ಏನು?
ಆಗ ಏನಾರ ನಾನು ಕೇಳಕ್ ಬಂದಿದ್ರೆ ನೀವ್ರ?
ಎಲ್ಲ ಬಂದಿತ್ತಲ್ರಿ, ಮತ್ತೆ ಅದು ಪ್ರಶ್ನೆ ಬಂದಾಗ ಕೇಳಕ್ಕೆ ಬರ್ತೈತೆ ಅವ್ರನ್ನ.
ಬಂದೈತ್ರಿ, ಪ್ರಶ್ನೆ ಬಂದೈತಿ. ಮತ್ತು ಅದನ್ನ ಏನಂತ ಬಗೆಹರಿಸ್ರಿ ಅದು.
ಅದು ಋಣ ಸಂಬಂಧ ಐತಿ, ಆಗೇತಿ,
ಹೌದು.
ಅದನ್ನ ಕಲ್ಯಾಣ ಮಾಡ್ತೀನಿ, ಅದನ್ನ ಸುದ್ದು ಮಾಡ್ತೀನಿ, ಅದ ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇಳಿ ಅದನ್ನ ಊಟ ಮಾಡ್ಬೇಕು.
ಹೌದು. ಹೌದು.
ಬದ್ಲಿ ದಾರಿ ಹುಡುಕ್ತೀನಿ, ಬದ್ಲಿ ಮಾಡ್ತೀನಿ ಅಂದ್ರ ನಿಮ್ಮ ಅಪ್ಪಗೂ ಸಾಧ್ಯ ಆಗುದಿಲ್ಲ ಅದು.
ನೋಡ್ರಿ, ಯಾವ ದಾರಿ ಕೊಡ್ಬೇಕು?
ಅವ್ರ ಅಜ್ಜಾರ ಹೆಂಗಂತಾರ, ಪ್ರಶ್ನೆ ಹೆಂಗೈತಿ ಅದ್ರದ್ದು?
ಯಾವ್ದು ಹಾಕೊಂತ ನೋಡಿ.
ಆ ಹುಚ್ಚನ್ನ ಶಾಣೆ ಮಾಡಿ ನಾವು ಕರ್ಕೊಂಬರ್ರಿ ಅವನ, ಆದ್ರೆ ಅದನ್ನ ಕೂರ್ಸುದಿಲ್ಲ, ಅದು ನಾವು ಮಾಡೋದಿಲ್ಲ. ಇದಕ್ಕೇನಂತೀರಿ?
ಹರ್ಸೋದು ಮಾಡುದಿಲ್ಲ ನಾನು. ಈಗ ಸಾರ್ವಜನಿಕ ನಾಲ್ಕು ಮಂದಿ ಗುರು ಹಿರಿಯರು ಕೂಡಿ ಆಶೀರ್ವಾದ ಆಗಿರ್ತೈತಿ, ತಾಳಿ ಕಟ್ಸಿರ್ತಾರ.
ಹೌದು.
ಮತ್ತ ಅದಕ್ಕೆ ಹರ್ಸಿದ್ದು ಹರ್ಸ ಅಂದ್ರ ಹರಿಸ್ತಂಗ ಹೌದಲ್ಪ.
ನೋಡ್ರಿ, ಅವ್ರು ಯಾವ ದಾರಿ ಏನು ಅನುಕೂಲ ಆಕತ್ತೆ ಅದನ್ನ ಮಾಡ್ರಿ.
ಅವ್ರಿಗೆ ತಿಳುವಳಿಕೆ ಅವ್ರಿಗೆ ಮಾತಾಡೋದ ಅವ್ರು ಸುಮ್ಮ ಅವ್ರು ನಿಮಗೆ ಬಿಟ್ಕೊಡೋದಲ್ಲ. ಅದಕ್ಕೆ ನಿಮ್ಮ ಬರಕ್ಕೆ ಬಂದು ಬಿಟ್ಟಾರಪ್ಪ ಅಂದ್ರೆ ನೀವು ಪರಿಹಾರ ಮಾಡೋರು ನೋಡೋಣ.
ಅದು ಮೂಲತಃ
ಹ್ಞೂ.
ನನ್ನ ಮೊಹರಮ್ಮ ಮಾಡಿಂದ ಅದು ಶುದ್ಧ.
ಆಯ್ತು, ಆಯ್ತು.
ಶುದ್ಧ ಆಗತ್ತ ಅನ್ನೋದು ಗ್ಯಾರಂಟಿ
ಮೊಹರಮಕ್ ಬರ್ಬೇಕ,
ಬರ್ತಾರೆ, ನೋಡೋಣ ಬರ್ತಾರೆ.
ಮೊಹರಂ ಬಾನ
ಹ್ಞೂ.
ಅದ ಕೆಟ್ಟಿದ್ದ
ಹೌದು.
ಅದ ಅಡಿಗೆನ ಊಟ ಮಾಡಿದ್ರು ಚಲೋ. ಅದನ್ನ ತಲೆಯಾಗಿ ಇಟ್ಕೋಬೇಡ ಅಂತ ಹೇಳ.
ಏನಂತಾರ ಅಜ್ಜಾರ್? ಏನು ಗಟ್ಟೈತೇನ? ಹೌದಾ? ಹುಚ್ಚನ್ ಶಾಣೆ ಮಾಡಲ್ಲ, ಮತ್ತ ಶಾಣೆ ಮಾಡಿ ಅವನು ಬಾಳೆ ಕಟ್ತೀನಿ ನಾವು.
ಅದು ಬ್ರಹ್ಮಲ್ಲ ಮಕ್ಕಂದರ ಯಾಗಿದ್ದ ಅವ ಪರಮಾತ್ಮನ ಕೆಳಕ್ ಹೋಗುವಾಗ ಹಂಗ ಮಾಡ್ಯಾನ.
ಹೌದು.
ಇವರು ಅವುಗ ಕೊಟ್ಟು ಲಗ್ನ ಮಾಡುವವರು ಇವ್ರು ಎಂತ ಶೇಣ್ಯಾರ?
ರಾಮಚಂದ್ರ
ಈಗ ನನಗ ಹುಚ್ಚದನ ಅಂತೇಳಿ ನಾನು ಕೇಳಕ್ ಬಂದಾರ.
ಏನ್ ದಾರಿ ಕೊಡ್ತಿ ಕೊಡ.
ಆ ಸಮಸ್ಯೆ ಅದನ್ನ ದುಡುಕ್ ಬಿಟ್ರೆ ಇವರು
ಹೌದು.
ಇದು ದುಡುಕಿದ್ದು ಕರೆಯೋ ಸುಳ್ಳ
ಕರೆ ಸುಳ್ಳ.
ಏನಾಗೋದಪ್ಪ ಅದ ಕಲ್ಯಾಣ ಹೋಗ್ ಮಾಡ. ದೇವರಾಗಿ ನಾವ್ ಯಾಕೆ ಮೆರಿಬೇಕು? ಕಟ್ಟಿದ್ದ ಕಲ್ಯಾಣ ಹರಿಸ್ಬೇಕಾದ್ರ ಮಲ್ಲತ್ತಪ್ಪ,
ಹೌದು.
ಮತ್ತೆ ದೇವ್ರದೇನು ಉಳಿದು?
ನಿನ್ ತುತ್ತು ಮಾಡನ್ನಕತ್ತೀವಲ್ಲ ಅಜ್ಜ, ನಾವು ಹರ್ಸ ಅಂತ ಎಲ್ಲಿ ಹೇಳಿದೀವಿ ಈಗ?
ಮತ್ತು ಅವ್ರೇನು ಮಾಡ್ತಾರೆ, ಅಲ್ಲಿ ಮತ್ತು ಅವ ಅರ್ಜಿ ಕರ್ದಾಗ ಬಂದಿರ್ತಾರೆ, ಮತ್ತು ಅದನ್ನ ಬಿಡಿಸೋರು ನೀವೇ ಅಲ್ಲ, ಕೂಡ್ಸೋರು ನೀವು, ಬಿಡಿಸೋರು ನೀವು.
ನಾವು ಹರ್ಸ ಅಂತ ಹೇಳಿಲ್ಲ ನಿನಗ. ಅದನ್ನ ಹುಚ್ಚನ ಶಾನ್ಯ ಮಾಡಿ ಶಾನ್ಯ ಮಾಡ, ದಾರಿ ಕೊಡ.
ನೀವು ಹಾಂ, ನೀವು ಬಿಡಿಸ್ಬೇಕಾದ್ರೆ ಅವ್ರು ದಾರಿ ಹುಡುಕ್ತಾರೆ.
ಈ ಮುದುಗಲ್ ಹತ್ರ ಅಮದಾಳದಾರ ಬಂದಾರ ತಾಯಿ ಮಗನ.
ಬರ್ರಿ, ಯಾರು ಅವ್ರು ಮುಟ್ಗಲ್ಲ ಅವ್ರ.
ಹೋರಿ ಇಲ್ಲೇ ಹೋರಿ ಅಮ್ಮ. ದಾರಿ ಬಿಡ್ರಿ ಲೋಟ, ದಾರಿ ಬಿಡ್ರಿ, ಇಲ್ಲೇ ದಾರಿ ಬಿಡ್ರಿ.
ಅಲ್ಲೇ ನಿಂದ್ರಿ ಮತ್ತೆ, ಅಲ್ಲೇ ನಿಂದ್ರಿ.
ತಂದೆ ತಾಯಿ
ಫೋಟೋ ಹೊಡೆದಿಲ್ಲ.
ಮಾತು ಕೇಳ ಅಂದ ಒಬ್ಬನ ಮನಿಗೆ ಇವ
ಇನ್ನೂ ಹೊಡೆದಿಲ್ಲ ನೋಡಿ.
ಯಾರು ತಾಕೈತಿ?
ಮುತ್ತಪ್ಪ,
ಹೌದು.
ಆವಾಜ್ ಕುಂತಾನ ವಜನಿಂದ.
ಒಬ್ಬನ ಮಗ.
ಹೌದು.
ಮಕ್ಳೈತ್ಲೆ ತೊಂಬ ನಿಮ್ಮ.
12 ಎಕರೆ ಆಸ್ತಿ ಓಸಿ ನಿರ್ದೋಷಿ
ಹೌದು. ಎಲ್ಲ ಸುದ್ದಿ ಕೊಡೋರು ನೀವ.
ಎಲ್ಲ ಕಳೆದ ಚಿಕನ್ ಅಂಗಡಿ
ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ.
ಅದು ಎಲ್ಲ ನಡೆದ್ರು ಕೂಡ ಇವನ್ನ ಆ ಅಂಗಡಿಯಾಗ ಕುಂದ್ರು ಹೋಗಲ್ದಂಗ ಹೋಗುಲ್ದಂಗ ಏನು ಮಾಡಿದ್ರು ಸ್ವಾರ್ಥ ಆಗಲ್ದಂಗ ಅದನ್ನ ಮಾಡಿಸಿದ್ದಾಗೈತಿ. ಏನ ಯಾವ ಥರ ಹೇಳಿ ಬಂದಾರ, ಯಾವ ಥರ ತೋರ್ಸ್ಯಾರ, ಅವರು ಕೊಟ್ಟದ್ದು ಕರೆಕ್ಟ್ ಮಾಡ್ಕೋಣಪ್ಪ. ಅಮಾಸಿ ಹತ್ತ ಅದ ಚಿಕನ್ ಅಂಗಡಿನ ಎಲ್ಲಿ ಕಳ್ಕೊಂಡಿರ್ತಿ ನೀನ ಅಲ್ಲೇ ಹುಡುಕೋಬೇಕ. ಒಳ್ಳೆ ಪ್ರತಿ ನಿನ್ನ ಜೀವನಕ್ಕೆ 2 ಎಕರೆ ಜಮೀನಾರ ನಾ ಹಿಡುವಂಗ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಕರಿಬೇಡ. ನಂಬಕ್ಕ ಅದನ್ನೆಲ್ಲ ಬಿಡ್ಬೇಕ.
ನಂಬ್ತಾರೆ.
ಕೊಡೋದು ಮಕ್ಕಳ ಸಂಬಂಧ ತಂದೆ ತಾಯಿ ಸಾಯಕತ್ತಾರೆ, ಹೊರಗಕತ್ತಾರೆ ಇವನ್ ಸಂಬಂಧ. ನಡ್ಗುಂದಾರ ಬಂದಾರ ನೋಡು.
ಇವು ಎರಡು ಸುಡ್ತಾವ್ರಿ, ಎರಡು ಸುಡ್ತಾವ ಇವು.
ನಡ್ಕೊಂಡು ಯಾರು ಬರ್ರಿ?
ಹಾಂ.
ನಡ್ಕೊಂಡವ್ರು ಯಾರ್ರಿ?
ನರಗುಂದ ಮಂದಿ ಎಷ್ಟು ಮಂದಿ ಬಂದಿರಿ ಇಷ್ಟರು ಬರೋದು.
ನರಗುಂದಾರ ಯಾರು ಅದಾರ ನೋಡ್ರಿ, ಅಷ್ಟ್ರು ಬರ್ರಿ. ಅಲ್ಲೇ ಅಲ್ಲೇ.
ಅದಕ್ಕ ನನಗೆ ಈಗ ದರ್ಶನ ಆಗಕತ್ತೈತಿ. ಇದ್ರಾಗ ಒಬ್ಬ ಆಸ್ತಿ ಊರಿಗೆ ಬರ್ತಕ್ಕಂಥ ಆಸ್ತಿ ಕೊಡುದಿಲ್ಲ ಅಂತ ಆ ಮುದುಕಿಗೆ ಹೌದನು? ಅದೇನು ಹೇಳ್ಯಾನ? ಆಶೀರ್ವಾದ ಕಾಯಿ ಊದಿ ಹುಗಿ ನನ್ನ ಮನಿ ಕಟ್ಟ, ನನ್ನ ಬುದ್ಧಿ ನಂಬಿಕೊಂಡು ಹತ್ತು ಹತ್ತು ನಾಳೆ ಬರೋ ಮುಂದ ಅಮ್ಮ ಮುಂದಲ ಅಮಾಸಿಗೆ ಆ ಕ್ಷೇತ್ರದ ಕನ್ನಡಿ ತಗೊಂಡು ಅದು ಯಾಕೆ ಆಗುದಿಲ್ಲ ನಾನು ನಂಬಿ ದುಡ್ಕೋರಿ. ಒಬ್ಬಾಕಿದು ಮನೆಯಾಗ ತ್ರಾಸು, ಮಗ ಮಾತು ಕೇಳೋದು. ಹೌದಲ್ಲ? ದುಡಿದ್ ರೊಕ್ಕ ಒಟ್ಟ ಕೊಡುವುದಿಲ್ಲ. ಕರ್ಪೂರ ಹೆಂಗ್ ಮಾಡ್ದೆ? ಕಾಯಿ ಕರ್ಪೂರ ಆಶೀರ್ವಾದ ಕಾಯಿ ಕಟ್ಟು, ಬುದ್ಧಿ ನಂಬು, ದುಡ್ಕೋರಿ, ನಡ್ಕೋರಿ, ಪಡ್ಕೋರಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಹೆಬ್ಬಳ್ಳಿ ಅಜ್ಜನವರ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿಲ್ಲಿ ಇವತ್ತು ಅಮಾವಾಸ್ಯೆ ಹೆಬ್ಬಳ್ಳಿ ಗ್ರಾಮಕ್ಕೆ ಬಂದಿವಿ. ಇಲ್ಲಿ ಹಲವಾರು ಭಕ್ತರುಗಳು ಬರ್ತಾರಂತ. ಇಲ್ಲೊಬ್ಬರು ಭಕ್ತರು ಬಂದ್ರ ಬರ್ರಿ, ಅವ್ರು ಏನಂತಾರ ಅಜ್ಜರ ಬಗ್ಗೆ ಕೇಳೋಣ ಅಂತ. ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣಾರ ನಿಮ್ದು?
ನಮ್ಮದು ವಿಜಯಪುರ ರೀ.
ಇಲ್ಲಿ ಬರಾಕಂತ ಎಷ್ಟು ದಿವಸ ಆಯ್ತು?
ನಾವು ಬರ್ಲಾಕತ್ತೇಳಿ ನಾನು ಇದು ಎರಡನೇ ಅಮಾವಾಸ್ಯೆ ರೀ.
ಇಲ್ಲಿ ಬಂದಾಗಲೇ ನಿಮ್ಗೆ ಒಳ್ಳೇದಾಗಿದೆ?
ಹಾಂ ರೀ, ಇದು ಒಂದು ಥರ ನಾವು ಓಡಾಡುವಂಥ ದೇವರು ಅಂದ್ರೆ ಈ ಕುಡಿಗೆ ಅಜ್ಜಾರದು ಇದನ್ನ ರೀ. ಆದ್ದರಿಂದ ನಮ್ಗೆ ಒಂದು ಹೋದ ಅಮಾವಾಸ್ಯೆಗೆ ನನಗೆ ಅಷ್ಟೊಂದು ಇದನ್ನ ಇದ್ದಿದ್ದಿಲ್ಲ. ಈ ಇತ್ತಿತ್ತಲಾಗೆ ನಾನು ಎರಡು ಅಮಾವಾಸ್ಯೆಗೆ ಏನು ಬಂದೇನಲ್ಲ ರೀ, ಎರಡು ಅಮಾವಾಸ್ಯೆ ಒಳಗೆ ಭಾಳ ಚೆನ್ನಾಗಿ ಈ ಅಜ್ಜಾರ್ದು ಆಶೀರ್ವಾದ ನಮ್ಮ ಮ್ಯಾಗ ಐತೆ ಅನ್ನೋ ಕಾರಣಕ್ಕಾಗಿ ಇದು ನಮ್ಗೆ ಭಾಳ ನೆಮ್ಮದಿಯಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ.
ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ ಎಲ್ಲಿ ಕೇಳಿದ್ರಿ?
ನಾನು ಹೆಬ್ಬಳ್ಳಿ ಅಜ್ಜಾರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ರಿ, ಇಲ್ಲ ಹೆಬ್ಬಳ್ಳಿ ಅಜ್ಜಾರ ಬಲ್ಲಿ ನೀನು ಹೋದ್ರೆ ನೀನು ಎಲ್ಲಿ ಏನೇ ನೀನು ತೊಂದರೆ ತಾಪತ್ರ ಇದ್ದರೆ ನೀವು ಅಲ್ಲಿ ಅವ್ರ ಹತ್ರ ನೀ ಬೇಡ್ಕೊಂಡಪ್ಪ ಅಂದ್ರೆ ಎಲ್ಲ ಥರ ಅನುಕೂಲ ಆಗ್ತದ ಅಂತೇಳಿ.
ಇಲ್ಲಿ ನೀವು ಬರಾಕಂತೀರಲ್ರಿ, ನಿಮ್ಮ ಕಡೆ ಏನಾದ್ರು ಹಣ ಏನಾದ್ರು ಇಸ್ಕೊಂಡಾರ?
ಹಣ ಗಿಣ ಏನು ಇಸ್ಕೊಂಡಿಲ್ಲ ರೀ. ನಾವು ಏನೋ ನಮ್ಮ ಭಕ್ತಿ ಏನೈತಲ್ಲ, ನಮ್ಮ ಭಕ್ತಿ ನಾವು ಮುಟ್ಟಿಸಿ ಹೋಗ್ತೇವೆ ಅಷ್ಟೇ.
ಒಳ್ಳೆ ಇಲ್ಲಿ ಭಕ್ತರು ಬಂದಿರ್ತಾರೆ, ನಿಮ್ಮನ್ನು ಬಿಟ್ಟು ಬೇರೆದವರು ಬಂದಿರ್ತಾರೆ, ಅವ್ರು ಏನು ಹೇಳ್ತಾರೆ ಅಜ್ಜರ ಬಗ್ಗೆ?
ಅಜ್ಜಾರ ಬಗ್ಗೆ ಎಲ್ಲರೂ ಒಳ್ಳೆ ಅಭಿಪ್ರಾಯನ ಹೇಳ್ತಾರೆ. ಎಲ್ಲರೂ ಅಜ್ಜಾರ್ದು ಪವಾಡ ಪುರುಷರಿ ಅಂತ ಹೇಳಿ ನಾವು ಒಂದು ಈ ಭೂಮಿ ಮ್ಯಾಗ ಓಡಾಡೋ ದೇವ್ರು ಅಂದ್ರೆ ಅವರೇ ರೀ. ಆದ್ರೆ ಅವರ ಮಾರ್ಗದರ್ಶನದಿಂದ ನಾವು ಹೊಂಟಿದೇವೆ ಅಂತೇಳಿ ನಮ್ಗೆ ಎಲ್ಲ ರೀತಿಯಿಂದ ಅನುಕೂಲ, ದೇವರ ನೆಮ್ಮದಿ ಸಾಕಷ್ಟು ಕೊಟ್ಟಂತ್ರಿ.
ಇಲ್ಲೇ ಮುಂದೆ ಬರ್ತಕ್ಕಂಥ ಭಕ್ತಾದಿಗಳು ನೀವೇನು ಹೇಳ್ತೀರಿ? ಬರ್ರಿ.
ಮುಂದೆ ಬರೋಂಥ ಭಕ್ತಾದಿಗಳು ತಮ್ಮ ಏನೇ ಸಮಸ್ಯೆ ಇದ್ರು ನಾವು ಬರ್ಬೋದು, ಬಂದು ಅಜ್ಜಾರಿಗೆ ಭೇಟಿ ಆಗ್ಬೋದು. ಭೇಟಿಯಾಗಿ ನಿಮ್ಮ ಏನೇ ಸಮಸ್ಯೆ ಇದ್ರು ಹೇಳ್ಕೊಂಡು ನೀವು ಅವ್ರ ಜೋಡಿ ಮಾತಾಡ್ಕೊಂಡು ಇದ್ರಪ್ಪ ಅಂತಂದ್ರೆ ನಿಮಗೂ ಒಂದು ನೆಮ್ಮದಿ ಸಿಗ್ತದೆ ಅಂತ ಹೇಳಿ ನಾ ಬಯಸ್ತೀನಿ ಅಷ್ಟೇ.
ಓಕೆ, ಧನ್ಯವಾದ.
Thank you.